ಮಯಂ ದೇವಂ ನಿರ್ಮಲಂ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಂ ಅಯಗ್ರೀವಂ ವಾಸ್ಮಹಿ. ಶ್ರೀಮದ್ಗುರುಭ್ಯೋ ನಮಃ. ನೀವು ಬಂದಿರುವಂಥ ಕ್ಷೇತ್ರ ಶ್ರೀ ವಡ್ಗಲ್ ರಂಗನಾಥ ಸ್ವಾಮಿ ಕ್ಷೇತ್ರ ಅಂತ ಹೇಳಿ ಬೆಟ್ಟಹಳ್ಳಿಯಿಂದ ಸರಿಸುಮಾರು ಒಂದು ಎಂಟು ಕಿಲೋಮೀಟರ್ ಆಗುತ್ತೆ ಬೈ ರೋಡಿಂದ ಬರ್ತೀನಿ ಅಂದರೆ. ಇಲ್ಲಾಂದ್ರೆ ಇಲ್ಲಿ ಸ್ಟೆಪ್ಸ್ಗಳು ಕೂಡ ಇದೆ, ಒಂದು ನಾಲ್ಕು ಕಿಲೋಮೀಟರ್ ಅಷ್ಟು ಬಂದರೆ ಸ್ಟೆಪ್ಸ್ ಇದೆ, ಒಂದು ಎಂಟುನೂರು ಮೆಟ್ಲುಗಳಾಗುತ್ತೆ. ಅಲ್ಲಿಂದ ಬಂದರೆ ಈ ಕ್ಷೇತ್ರವನ್ನು ತಲುಪಿಸ್ಬೋದು. ಈ ಕ್ಷೇತ್ರದ ಸ್ಥಳ ಮಹಿಮೆ ಅಂತಂದರೆ ಬಹಳ ಸಂಕ್ಷಿಪ್ತವಾಗಿ ತಿಳಿಸೋದಾದರೆ, ಅಲ್ಲಿ ಒಂದು ಕೆರೆ ಕಾಣ್ತಾ ಇದೆ, ಅದನ್ನ ಯೋಚನಾ ಕೆರೆ ಅಂತ ನಾವು ಅದನ್ನ ಕರಿತೀವಿ. ಅಂತ ರಂಗನಾಥ ಸ್ವಾಮಿ ಮತ್ತು ಶ್ರೀನಿವಾಸ ಇಬ್ಬರು ಅಣ್ಣ ತಮ್ಮಂದಿರು ಸಮಸ್ತ ಲೋಕಗಳನ್ನ ಪರ್ಯಟನೆ ಮಾಡಿಕೊಂಡು ಎಲ್ಲಿ ಭಕ್ತಾದಿಗಳನ್ನ ಉದ್ಧಾರ ಮಾಡಲಿಕ್ಕೆ ಸರಿಯಾದ ಸ್ಥಳ ಅಂತ ಹೇಳಿ ಸ್ಥಳವನ್ನ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಬರ್ತಾ ಇರ್ತಾರೆ. ಕಾವೇರಿ ಹೊಳೆ ಇದೆಯಲ್ಲ, ಅದ್ರ ಮಾರ್ಗವಾಗಿ ಇಲ್ಲಿ ಬರ್ತಾರೆ. ಬಂದು ಈ ಗೋಪುರ ಗೋಪುರ ನೋಡಿ, ಆ ಗೋಪುರದಲ್ಲಿ ಗೋಪುರ ನೋಡಿ ಆ ಗೋಪುರದಲ್ಲಿ ಮೂಗ್ತಾರೆ, ಅದು ಸಿಗೋದಿಲ್ಲ. ಅವಾಗ ಈ ರಂಗನಾಥ ಸ್ವಾಮಿ ಅಣ್ಣನಾದಂಥ ಶ್ರೀನಿವಾಸರು ಹೇಳ್ತಾರೆ, ಹೋಗಿ ಆ ಸ್ಥಳದಲ್ಲಿ ನಾವು ರಾತ್ರಿ ತಂಗಿದ್ವಲ್ಲ ಅಲ್ಲಿರ್ಬೇಕು ಹೋಗು ಅಂತ ಹೇಳಿ. ಆ ಸಮಯದಲ್ಲಿ ಬಂದು ಅವರು ಆ ನಾಮದ ಪಟ್ಟಿಯನ್ನ ಹುಡ್ಕೊಂಡು ಬಂದಾಗ ಅದು ಇಲ್ಲಿರುತ್ತೆ, ಅದನ್ನ ಎತ್ಕೊಳಕ್ ಹೋಗ್ತಾರೆ, ಅದು ಬರೋದಿಲ್ಲ. ಆ ವಿಚಾರವನ್ನು ಅವ್ರ ಅಣ್ಣಗೆ ಹೋಗಿ ತಿಳಿಸ್ತಾರೆ. ಆಗ ಅವ್ರು ಹೇಳ್ತಾರೆ, ಇದು ತುಂಬಾ ಬಹಳ ದಿವ್ಯ ಕ್ಷೇತ್ರವ ಅಂತ ಕಾಣುತ್ತೆ, ಇಲ್ಲಿ ನೀನು ವಾಸ ಮಾಡು, ಇನ್ನು ಮುಂದೆ ಇಲ್ಲಿ ಬರುವಂತಹ ಭಗವದ್ ಭಕ್ತರನ್ನ ಉದ್ಧಾರವನ್ನ ಮಾಡು, ಅವರ ಕಷ್ಟ ಕಾರ್ಯವನ್ನ ತೊಳೆದು ಹಾಕು ಅಂತ ಹೇಳಿ ಹೇಳ್ತಾರೆ. ಅವರ ಆಜ್ಞೆ ಪ್ರಕಾರವಾಗಿ ಆ ರಂಗನಾಥ ಸ್ವಾಮಿ ಬಂದು ಇಲ್ಲಿ ಉಳ್ಕೋತಾರೆ. ಉಳ್ಕೊಂಡ ನಂತರವಾಗಿ ಇಲ್ಲಿ ಪೂಜಾ ಪುನಸ್ಕಾರಗಳು ಯಾವ ರೀತಿಯಾಗಿ ನಡಿಬೇಕು ಅಂತ ಅವರಿಗೆ ಮನಸ್ಸಿಗೆ ಒಂದು ಯೋಚನೆ ಬರುತ್ತೆ, ಮುಂದಿನ ರೀತಿಯ ಪೂಜಾಗಳು ಯಾವ ರೀತಿ ನಡಿಬೇಕು ಅಂತ. ಆಗ ಅವರು ದಾಸಯ್ಯನ ವೇಷವಾಗಿ, ಅಂದ್ರೆ ಶಂಖ, ಜಾಕಟೆ ಮತ್ತು ನಾಮಗಳನ್ನ ಧಾರಣೆಯನ್ನು ಮಾಡಿಕೊಂಡು ಆ ಕೆರೆಯ ಬಳಿ ಹೋಗಿ ನಿಂತ್ಕೊಂಡಿರ್ತಾರೆ. ಇಲ್ಲಿಗೆ ಆ ಆಂಧ್ರ ಪ್ರದೇಶವೋ ಅಥವಾ ತಮಿಳುನಾಡುವೋ ಆ ಮೂಲ ಕರೆಕ್ಟಾಗಿ ತಿಳಿದಿಲ್ಲ. ಅಲ್ಲಿಂದ ಒಬ್ಬ ಅಜ್ಜಿ, ಇಬ್ಬರು ಮಕ್ಕಳು, ಶ್ರೀನಿವಾಸ ಮತ್ತು ವೆಂಕಟಾಚಲ ಅಂತ ಹೇಳಿ ಇಬ್ಬರು ಚಿಕ್ಕ ಮಕ್ಕ ವಯಸ್ಸಿನ ಮಕ್ಕಳು, ಅವರು ತಂದೆ ತಾಯಿ ಇರೋದಿಲ್ಲ. ಅಜ್ಜಿ ವೇಷಧಾರಿಯಾಗಿ ರಂಗನಾಥ ಸ್ವಾಮಿ ಅವರು ಹೋಗಿ ಆ ಒಳೆಯನ್ನ ಕೆರೆಯ ಬಳಿ ಕೇಳ್ತಾರೆ, ಇಲ್ಲಿ ಒಬ್ಬ ರಂಗನಾಥ ಸ್ವಾಮಿ ದೇವಸ್ಥಾನ ಇದೆ, ಅಲ್ಲಿಗೆ ನಿನ್ನ ಮಕ್ಕಳು ವೈಷ್ಣವ ಸಂಪ್ರದಾಯವನ್ನು ಕಲ್ತಿರೋಂಥವ್ರು, ಅವರ ಯಥೇಚ್ಛವಾಗಿ ಅವರಿಗೆ ಯಥೋಕ್ತವಾಗಿ ಯಾವ ರೀತಿ ಅವರಿಗೆ ಪೂಜೆ ಕಲ್ತಿರ್ತೀವಿ ಆ ಪ್ರಕಾರವಾಗಿ ಈ ಸನ್ನಿಧಾನದಲ್ಲಿ ಪೂಜಾ ಪುನಸ್ಕಾರ ಮಾಡ್ಕೊಡ್ಬೇಕು ಅಂತ ಕೇಳ್ಕೊತಾರೆ. ಆಗ ಇದು ತುಂಬಾ ದೊಡ್ಡ ಕಾಡಾಗಿರುತ್ತೆ. ಈಗ ಸರಿಸುಮಾರು ನಾನೂರು ಎಕರೆ ಇದೆ. ಅವಾಗ ಇನ್ನೂ ಸುತ್ತಮುತ್ತ ಗ್ರಾಮಗಳಲ್ಲಿ ಆಗಿರೋ ದೊಡ್ಡ ಕಾಡಿತ್ತು. ಸ್ವಲ್ಪ ಕ್ರೂರ ಮೃಗಗಳು ವಾಸ ಮಾಡೋ ಸ್ಥಳ ಆಗಿದ್ರಿಂದ ಆ ಅಜ್ಜಿ ತಿರಸ್ಕಾರ ಮಾಡ್ತಾಳೆ, ನನ್ನ ಮಕ್ಕಳು ಅಲ್ಲಿ ಹೋದ್ರೆ ಸಾವನ್ನಪ್ಪೋದು ಬೇಡ ಅಂತ ಹೇಳಿ. ಆಗ ಸ್ವಾಮಿ ಒಂದು ದೈತ್ಯ ಆಕಾರವನ್ನ ಕೊಡ್ಕೊಂಡು ಆ ಇಬ್ಬರು ಮಕ್ಕಳನ್ನ ಕೂಡ ಆ ಒಳೆ ಒಳಗಡೆ, ಅಂದ್ರೆ ಕೆರೆ ಒಳಗಡೆ ಹಾಕ್ತಾರೆ. ಆಗ ಭಯಭೀತಳಾಗಿ ಅಜ್ಜಿ ಒಪ್ಕೋತಾರೆ, ನೀ ಆಯ್ತಪ್ಪ ನಿನ್ನ ಸೇವೆಯನ್ನ ಮಾಡ್ಲಿಕ್ಕೆ ನಾನು ಒಪ್ಕೋತೀನಿ, ನನ್ನ ಮಕ್ಕಳನ್ನ ಪ್ರಾಣವನ್ನು ಉಳಿಸು ಅಂತ ಹೇಳಿ. ಆಗ ಇಬ್ಬರು ಮಕ್ಕಳನ್ನ ಆ ಕೆರೆ ಮೇಲೆ ಇರ್ತಾರೆ. ಮಾಡಿ ಸ್ವಾಮಿ ಅಲ್ಲಿಂದ ಈ ಪಾದಕಲ್ಲಿಗೆ ಒಂದು ಹೆಜ್ಜೆ ಮತ್ತೆ ಈ ಗರ್ಭಗುಡಿ ಒಂದು ಎರಡು ಹೆಜ್ಜೆಯಲ್ಲಿ ಇಲ್ಲಿ ಬಂದು ಐಕ್ಯರಾಗ್ತಾರೆ ಅಂತ ಒಂದು ಭಾವನೆ ಇದೆ, ತಿಳಿಸ್ತಾರೆ ಕಥೆಗಳಲ್ಲಿ ಉಲ್ಲೇಖ ಇರುವಂಥದ್ದು. ನಂತರವಾಗಿ ಆ ಮಕ್ಕಳಿಗೆ ಪೂಜೆ ಮಾಡಬೇಕು ಅಂತ ಹೇಳೋದಾಯ್ತು, ಅವ್ರಿಗೆ ವಾಸ ಯಾವ ರೀತಿ ಅಂತ ಹೇಳಿ ಆ ತಾಯಿ ಅವತ್ತಿನ ದಿವಸ ಯೋಚನೆಯನ್ನ ಮಾಡ್ತಾ ಇರ್ತಾಳೆ. ಆಗ ನೀನು ಬೆಟ್ಟಹಳ್ಳಿ ಗ್ರಾಮಕ್ಕೆ ಹೋಗು, ಅಲ್ಲಿ ಸಬಲೇಗೌಡ ಅಂತ ಒಬ್ಬ ಇದ್ದಾನೆ, ಆತನಿಗೆ ನಿನಗೆ ಬೇಕಾದಂಥ ಸಕಲ ವ್ಯವಸ್ಥೆಗಳನ್ನ, ಮೂಲ ಸೌಕರ್ಯ ವ್ಯವಸ್ಥೆಯನ್ನ ಮಾಡ್ತೀನಿ ಅಂತ ಹೇಳ್ತಾರೆ. ಅವತ್ತು ಸ್ವಪ್ನದಲ್ಲಿ ಆ ಸಬಲೇಗೌಡನಿಗೆ ಸ್ವಾಮಿ ಶಂಖಚಕ್ರಗದಾಪಾಣಿಯಾಗಿ ರಂಗನಾಥ ಸ್ವಾಮಿ ಅವತಾರದಲ್ಲಿ ಕಾಣಿಸ್ಕೊಂಡು, ನನ್ನ ಸೇವೆಯನ್ನ ಮಾಡ್ಲಿಕ್ಕೆ ಇಲ್ಲಿಗೆ ಒಬ್ಬ ಅಜ್ಜಿ ಮತ್ತು ಮೊಮ್ಮಕ್ಕಳು ಬರ್ತಾರೆ, ಅವ್ರಿಗೆ ಬೇಕಾದಂಥ ಅನುಕೂಲಗಳನ್ನ ನೀನು ಮಾಡ್ಕೊಡ್ಬೇಕು ಅಂತ ಹೇಳ್ತಾರೆ. ಆಗ ಆ ಗೌಡ ಒಂದು ಹಸು ಹಸುಗಳನ್ನ ಮತ್ತು ಒಂದು ಕುಟೀರವನ್ನ ಅವರಿಗೆ ಮಾಡಿಕೊಡ್ತಾರೆ. ಆ ಮಕ್ಕಳು ಪ್ರತಿನಿತ್ಯದಲ್ಲೂ ಕೂಡ ಮೊಸರನ್ನವನ್ನ ಮಾಡಿಕೊಂಡು ಈ ಸ್ವಾಮಿಗೆ ನೈವೇದ್ಯಕ್ಕೋಸ್ಕರ ತಗೊಂಡು ಬರ್ತಾ ಇರ್ತಾರೆ. ಆ ಸ್ವಾಮಿ ಅವ್ರು ತಂದಂಥ ಅನ್ನಗಳನ್ನ, ಆ ಆಹಾರಗಳನ್ನ ಸ್ವೀಕರಣೆ ಮಾಡಿಕೊಂಡು ಅವ್ರಿಗೆ ಅನುಗ್ರಹವನ್ನ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಇದು ಕಾಲಕ್ರಮ ನಡೀತಾ ಇರ್ಬೇಕಾದ್ರೆ ಅವಳಿಗೆ ಒಂದಿನ ಸಂದೇಹ ಬರುತ್ತೆ ಆ ಅಜ್ಜಿಗೆ, ಇವರೇನು ಅವತ್ತು ಯಾವತ್ತೋ ಹೊರಟೋದ, ಮಕ್ಕಳುಗಳಿಗೆ ಹೋಗ್ತವೆ, ಅವರೇನು ಹೋಗಿ ಪ್ರಸಾದ ತಗೊಳ್ತಾರೋ ನಿಜವಾ ಅಂತ ಒಂದು ಸಂದೇಹದಲ್ಲಿ ಅವಳು ಹಿಂಬಾಲಿಸ್ಕೊಂಡು ಬರ್ತಾರೆ. ಬಂದಾಗ ಆ ಸ್ವಾಮಿ ಈ ಗರ್ಭಗುಡಿಯಲ್ಲಿ, ಅಂದ್ರೆ ನೈಸರ್ಗಿಕವಾಗಿ ನಿರ್ಮಾಣವಾದಂಥ ಈ ಗರ್ಭಗುಡಿಯಲ್ಲಿ ಮಕ್ಕಳನ್ನ ಕುತ್ಕೊಂಡು ಇಬ್ರಿಗೂ ಮಕ್ಕಳಿಗೆ ತಿನ್ನಿಸ್ಕೊಂಡು ಕಾಲವನ್ನು ಕಳೀತಾ ಇರ್ತಾರೆ. ಅದನ್ನ ನೋಡ್ತಾಳೆ. ಆಗ ಸ್ವಾಮಿಗೆ ಇದು ಮನುಷ್ಯ ಯಾವಾಗ ದೇವರಲ್ಲಿ ಸಂದೇಹವನ್ನು ಪಡೆಯೋಕ್ಕೆ ಆರಂಭ ಪಡ್ತಾನೋ ಆಗ ದೇವತೆಗಳು ನಮ್ಮ ಜೊತೆ ಸ್ವಾಭಾವಿಕವಾಗಿ ಕಾಣಿಸ್ಕೊಳ್ಳೋದು ಅಪರೂಪ. ಇನ್ನು ಮೇಲೆ ನಾವಿಲ್ಲಿ ಒಂದು ನಿಜ ಸ್ವರೂಪದಲ್ಲಿ ಕಾಣಿಸ್ಕೋಬಾರ್ದು ಅಂತ ಹೇಳಿ ಆ ಮೂಲೆಯಲ್ಲಿ, ಅಂದ್ರೆ ಆ ಗರ್ಭಗುಡಿ ಗರ್ಭಗುಡಿಯಲ್ಲಿ ಒಂದು ಕಲ್ಲಿನ ರೂಪದಲ್ಲಿ ಸ್ಥಿತರಾಗ್ತಾರೆ. ಆ ಗರ್ಭಗುಡಿ ಮತ್ತು ಸ್ವಾಮಿಯ ವಿಗ್ರಹ ಏನಿದೆ ಎರಡೂನು ಕೂಡ ನೈಸರ್ಗಿಕವಾಗುವಂಥದ್ದು, ಯಾರೂ ಕೂಡ ಅದನ್ನು ಕೆತ್ತನೆ ಮಾಡಿದಂತೂ ಇಲ್ಲ. ಇದು ಒಂದು ಮೂಲ ವಿಶೇಷ ಅಂತ ಹೇಳ್ಬೋದು. ಇದರ ನಂತರವಾಗಿ ಈ ಮಹಿಮೆಯನ್ನು ತಿಳ್ಕೊಂಡಂತ ವೆಂಕಟಾಚಲಯ್ಯ ಮತ್ತು ಶ್ರೀನಿವಾಸ ಅಂತ ಏನಿದ್ದಾರೆ, ಆ ಮಕ್ಕಳುಗಳ ಸಂತತಿಯೇ ನಾವುಗಳು ಇರುವಂಥದ್ದು. ಇದು ಸರಿಸುಮಾರು ಆಗಿರುವಂಥಕ್ಕೆ
ஓம் சாதுத்திருளாய் ஸ்ரீ வைஷ்ணவத்தாள்
ಆಗಿರುವಂತಕ್ಕೆ ಇಂತಿಷ್ಟ್ ಇಂತಿಷ್ಟೇ ವರ್ಷಗಳು ಅಂತ ಏನು ಕಲ್ಪಗಳಿಲ್ಲ. ಸರಿಸುಮಾರು ಒಂದು ಅಂದಾಜಿನ ಪ್ರಕಾರ ಹೇಳಿದ್ರೆ ಹತ್ತತ್ರ ಒಂದು ಸಾವಿರ ವರ್ಷಗಳು ಆಗಿರ್ಬೋದು ಅನ್ನೋ ಒಂದು ನಮ್ಮ ಹಿರಿಯರ ಅವರು ನಮಗೆ ಹೇಳಿರುವಂಥದ್ದು.
ಹ್ಞೂ ಹ್ಞೂ.
ಯಾವುದನ್ನು ಕೂಡ ಆ ತಲೆಮಾರುಗಳೇ ಈಗ ಅವ ಎರಡು ಮನೆ ಇದ್ದಂಥವು ಈಗ ಸರಿಸುಮಾರು ನಲವತ್ತು ಮನೆಗಳಾಗಿ ಭಾಗವಾಗಿದೆ.
ಅಂದರೆ ಆ ತಲೆಮಾರು ನೀವು. ಹಾಂ. ಹ್ಞೂ ಹ್ಞೂ ಹ್ಞೂ.
ನಲವತ್ತು ಮನೆಗಳಿಗೂ ಕೂಡ ಇಲ್ಲಿ ಸರದಿ ಇದೆ. ಪ್ರತಿ ಶನಿವಾರ ವಿಶೇಷವಾಗಿ ಶಂಕನಾದ ಸೇವೆ ಅಂತ ಆಗುತ್ತೆ. ಈಗ ನಾವು ನಿಂತಿದ್ವಲ್ಲ ಈ ಸ್ಥಳದಲ್ಲಿ ಬಂದು ಶಂಕನಾದ ಸೇವೆಯನ್ನ ಮಾಡ್ತಾರೆ. ಆ ಸಂದರ್ಭದಲ್ಲಿ ಗರ್ಭಗುಡಿಯ ತೆರೆಯನ್ನ ಮುಚ್ಚಿರುತ್ತೆ, ಅಂದ್ರೆ ಬಾಗಿಲನ್ನ ಮುಚ್ಚಿರ್ತೀವಿ. ಏನಕ್ಕೆ ಅಂತಂದ್ರೆ ರಂಗನಾಥ ಸ್ವಾಮಿಯವರ ಅಣ್ಣನಾದಂಥ ಶ್ರೀನಿವಾಸರು ಅವರನ್ನು ಬಂದು ಭೇಟಿ ಆಗ್ತಾರೆ ಅಂತ ಒಂದು ನಂಬಿಕೆ ಇದೆ. ಅವಾರಿಂದಲೂ ವಾಡಿಕೆಯಲ್ಲಿ ಬಂದಿರೋದು, ಅದು ವಿಶೇಷವಾದಂಥ ಇಲ್ಲಿ ಶಂಕನಾದ ಸೇವೆ ಅಂತ ಮಾಡುವಂಥದ್ದು. ನಂತರವಾಗಿ ಈ ದೇವಸ್ಥಾನದಲ್ಲಿ ಪ್ರತಿನಿತ್ಯವೂ ಕೂಡ ಪೂಜೆ ಉಂಟು. ವರ್ಷದ ಮುನ್ನೂರ ಅರವತ್ತೈದು ದಿನಗಳಲ್ಲೂ ಕೂಡ ಪೂಜೆ ಉಂಟು. ಬೆಳಿಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆಯ ತನಕ. ವಿಶೇಷವಾಗಿ ಹಬ್ಬ ಹರಿದಿನಗಳು ಅಂದ್ರೆ ನಾಲ್ಕು ಶ್ರಾವಣಗಳು, ಮತ್ತೆ ರಥಸಪ್ತಮಿಯಲ್ಲಿ ರಥೋತ್ಸವ ಆಗುತ್ತೆ, ಮತ್ತೆ ಬಲಿಪಾಡ್ಯಮಿ ದಿವಸ ಇಲ್ಲಿ ವಿಶೇಷವಾದ ಪೂಜೆಗಳು ನಡೆಯುತ್ತೆ.
ಈ ಮತ್ತೆ ವೈಕುಂಠ ಏಕಾದಶಿ, ಇವಿಷ್ಟು ಕೂಡ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷವಾಗಿ ನಡೆಯುವಂಥ ಹಬ್ಬ ಆಚರಣೆ ಆಗಿರುತ್ತೆ. ಇಲ್ಲಿ ಭಗವದ್ ಭಕ್ತರು ಹರಕೆಯನ್ನ ಮಾಡ್ಕೋತಾರೆ, ಒಂದು ಮಜ್ಜನೆ ಸೇವೆ ಅಂತ ಹೇಳಿ. ಅಂದ್ರೆ ಆ ನದಿ ತೀರ ಇದೆಯಲ್ಲ ಕಾವೇರಿ ಹೊಳೆ, ಅಲ್ಲಿಂದ ಒಂದು ಮಜ್ಜನದ ಬಿಂದಿಗೆಗಳನ್ನ ಕಳಸ ರೂಪದಲ್ಲಿ ಸ್ಥಾಪನೆ ಮಾಡಿಕೊಂಡು ಇಲ್ಲಿಗೆ ತಂದು ಸ್ವಾಮಿಗೆ ಅಭಿಷೇಕವನ್ನು ಮಾಡೋದಂತು ಮತ್ತು ಫಲಪಂಚಾಮೃತ ಅಭಿಷೇಕವನ್ನು ಮಾಡುವಂಥದ್ದು ಮಾಡಿ ತಮ್ಮ ಶಕ್ತಾನುಸಾರವಾಗಿ ಇಷ್ಟಮಿತ್ರ ಬಂದು
ಹ್ಞೂ
ನಾವು ಇದು ನಾಮಕರಣ ಮತ್ತು ಮಜ್ನ. ಇದು ಮಜ್ನ ಹೆಂಗೆ ಅಂದರೆ, ಬೆಟ್ಟಳ್ಳಿಯಿಂದ ಹೊಳೆಯಿಂದ ಬಂದು ಬೆಟ್ಟದಿಂದ ಬೆಟ್ಟಕ್ಕೊಂದು ಅಭಿಷೇಕ ಮಾಡಿ ಎಲ್ಲ ಕ್ಲಿಯರ್ ಮಾಡೋದು, ಮಜ್ನ ಮಾಡಿ ಅಭಿಷೇಕ ಮಾಡಿ ಈಗ ಒಡವೆ ಎಲ್ಲ ಧರಿಸಿ ಈಗ ನೀವು ನೋಡಿದ್ರಲ್ಲ ಅದೇ ಥರ ಸೇಮ್ ಎಲ್ಲ ಆಗುತ್ತೆ.
ಹ್ಞೂ ಹ್ಞೂ
ಈಗ ಊಟ ನೈವೇದ್ಯ ಪ್ರಸಾದ ಎಲ್ಲ ಇರುತ್ತೆ. ಇದು ಪುರಾತನ ಕಾಲದ್ದು ಎಲ್ಲ ಇರುತ್ತೆ. ಇಲ್ಲಿ ಬಂದು ಒಳ್ಳೇದಾಯ್ತದೆ, ಜನಗಳು ಬಂದು ಹೋಗ್ಬೇಕು ಅಂತ ನಮ್ಮ ಅನಿಸಿಕೆ ಅದು.
ಅದೇ ಈಗ ನೀವು ಅಂದ್ಕೊಂಡಿದ್ದ ಕೆಲ ಕಾರ್ಯಗಳು ಆಗಿದೆಯಾ?
ಹಾಂ, ಆಗಿದೆ ಮೇಡಮ್, ಆಗಿದೆ ಆಗಿದೆ.
ಹ್ಞೂ ಓಕೆ. ನಿಮ್ಮ ಹೆಸರು?
ಅಂಬಾಗು ರಂಗಸ್ವಾಮಿ ಅಂದ್ಬಿಟ್ಟು ಅಭಿ ಅಂದ್ಬಿಟ್ಟು ಬೆಟ್ಟಳ್ಳಿಯವರು.
ರಂಗಸ್ವಾಮಿ. ನೀವು ಎಲ್ಲಿಯವರು? ಬೆಟ್ಟಳ್ಳಿ.
ಹಾಂ.
ಸಂಕಲ್ಪವನ್ನು ಮಾಡ್ಕೋತಾರೋ ಅದಕ್ಕೆ ಅವ್ರ ಶಕ್ತಾನುಸಾರವಾಗಿ ಹರಕೆಯನ್ನ ಮಾಡಿಕೊಂಡು ಹರಕೆಯನ್ನ ತೀರಿಸ್ತಾರೆ. ಅಭಿಷೇಕಗಳನ್ನ ಮಾಡುವಂಥದ್ದು, ಒಳೆ ಮಜ್ಜನ ಮಾಡುವಂಥದ್ದು. ಈ ಕೆಲವೊಬ್ಬರು ಇಲ್ಲಿ ಮಾಂಸಾಹಾರವನ್ನ ಅಂದ್ರೆ ದೇವಸ್ಥಾನ ಪ್ರಾಕಾರ ಎಲ್ಲೂ ಕೂಡ ನಡೆಯುವುದಿಲ್ಲ, ಕೆಳಗಡೆಗೆ ಹರಿಸೇವೆ ಅಂತ ಹೇಳಿ ಅದನ್ನು ಕೂಡ ಮಾಡ್ಕೊಳ್ಳೋರು ಮಾಡ್ಕೋತಾರೆ.
ಹ್ಞೂ
ಈಗ ಮುಖ್ಯವಾಗಿ ಆ ರಾಜಗೋಪುರ ಕಾಮಗಾರಿ ನಡೀತಾ ಇದೆ, ಇನ್ನೊಂದು ವರ್ಷಗಳಲ್ಲಿ ಕೂಡ ಅದು ಆಗುವಂತ ಸಾಧ್ಯತೆ ಇದೆ. ಇದು ನಮ್ಮ ದೇವಸ್ಥಾನದ ಕುರಿತಾದ ಒಂದು ಸಂಕ್ಷಿಪ್ತವಾದ ಮಾಹಿತಿಯನ್ನು ತಿಳಿಸ್ಬೋದು.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಕೀರ್ತಿ ಭಾರದ್ವಾಜ್.
ಹಾಂ, ಇದ್ರ ವಿಶೇಷ ಏನು ಸರ್ ಇದ್ರದ್ದು?
ಸರ್, ಇದು ವೈಕುಂಠ ಬಾಗಿಲು ಅಂತ. ವೈಕುಂಠ ಏಕಾದಶಿ ದಿನ ಬೆಳಗಿನ ಜಾವ ಮೂರು ಗಂಟೆಗೆ ಉತ್ಸವ ಮೂರ್ತಿ ಶ್ರೀದೇವಿ ಭೂದೇವಿ ಸಮೇತವಾಗಿ ಇಲ್ಲಿ ಕರ್ಕೊಂಡು ವೈಕುಂಠ ಬಾಗಿಲಿಗೆ ಇಲ್ಲಿ ಬಂದು ಮೆರವಣಿಗೆ ಮಾಡಿ ಮೆರವಣಿಗೆ ಮಾಡಿ ಸುತ್ತ ಎಲ್ಲ ಮೆರವಣಿಗೆ ಮಾಡ್ಕೊ ಬಂದು. ಅರ್ಚಕರ ಕುಟುಂಬದಲ್ಲಿರುವಂಥ ನಾವು ಬಿ ಆರ್ ರಮೇಶ, ನಮ್ಮ ತಂದೆ ಹೆಸರು ಟಿ ರಂಗಸ್ವಾಮಿ. ಇಲ್ಲಿ ನಾವು ಸೇವೆ ಮಾಡಿಕೊಂಡು ಇಲ್ಲಿ ನಾಲ್ಕನೇ ತಲೆ ಇದು ನಮ್ಮದು.
ಒಂದು ವಿಶೇಷವಾದ ನಮಗೆ ಮನೆ ದೇವರು ಸಾವಿರಾರು ಹಳ್ಳಿ ಜನಕ್ಕೆ. ನಾವು ಹಾಲಿ ಈಗ ಸುತ್ತ ನಲವತ್ತ್ಮೂರು ಹಳ್ಳಿ ಜನ ಎಲ್ಲ ಈ ದೇವರು ಒಕ್ಕಲೂರು ಇದ್ದೀವಿ. ಇವತ್ತು ಕೂಡ ನಾವು ನಾವು ಈ ದೇವ್ರನ್ನ ಕೇಳ್ದೇ ಈ ದೇವ್ರನ್ನ ಆರಾಧಿಸ್ತಾನೆ ನಾವು ನಲ್ವತ್ತ್ಮೂರು ಹಳ್ಳಿ ಜನನೂ ನಾವು ಬೇರೆ ಕಾರ್ಯ ಏನೂ ಮಾಡಲ್ಲ. ಈಗಲೂ ಅದೇ ರೀತಿ ನಡ್ಕೊಂಡು ಹೋಗ್ತಾ ಇದೆ, ಹಿಂದೇನೂ ನಡ್ಕೊ ಬಂದದೆ. ಶಂಕರಾಚಾರ್ಯರು ಬಂದೋಗಿದ್ದಾರೆ, ಮಧ್ವಾಚಾರ್ಯರು ಬಂದೋಗಿದ್ದಾರೆ, ರಾ ಶ್ರೀರಾಮರ ಕಾಲದಲ್ಲಿ ರಾಮರು ಬಂದವ್ರೆ, ಪಾಂಡವರು ಕೂಡ ಬಂದೋಗಿದ್ದಾರೆ ಅಂತ ನಮ್ಮ ಪೂರ್ವಿಕರೆಲ್ಲ ಹೇಳ್ತಾ ಇದ್ದಾರೆ. ಇಲ್ಲಿ ಹೇಳೋದಕ್ಕೂ ಅದಕ್ಕೂ ಒಂದು ಕಾರಣವೂ ಇದೆ. ಹಿಂದೆ ಕು ಪಾಂಡವರು ಬಂದಾಗ ಕುಂತಿದೇವಿ ವಿಶ್ರಾಂತಿಗೋಸ್ಕರ ಇಲ್ಲಿದ್ದರು. ಆವಾಗ ಅಣ್ಣೆ ಕಲ್ಲು ಆಡಿದ್ರು. ಅದು ಐದು ಕಲ್ಲು ಈಗಲೂ ಇದೆ. ಕುಂತ್ಕೊಂಡು ಅಣ್ಣೆ ಕಲ್ಲು ಆಡಿದ್ರು. ಆ ಕಲ್ಲು ಐದು ಕಲ್ಲು ಅವಿರೋ, ಒಂದ್ರ ಮೇಲೆ ಒಂದು ಐದು ಕಲ್ಲು ಕೂತಿದ್ವು.
ಹ್ಞೂ
ಐದು ಕಲ್ಲು ಕುಂತಿ ಕಣ್ಣೆ ಕಲ್ಲು ಆಡಿದ ಕಲ್ಲು ಅಂತ ಅವು.
ಹಾಂ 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 ಅಂದರೆ ಈಗಿರೋದು ಇದು ಎರಡೇ ಇದೆಯಾ?
ಐದಿದೆ ಐದಿದೆ.
ಐದು ಇದೆಯಾ?
ಕೆಳಗಡೆ ಮೂರು ಕೂತವೆ, ಮೇಲ್ಗಡೆ ಎರಡು ಇಟ್ಟವ್ರೆ, ಐದು ಕಲ್ಲು.
ಹಾಂ ಹಾಂ ಹೌದಾ?
ಅದರಲ್ಲಿ ನಮ್ಮ ವಡ್ಗಲ್ ರಂಗನಾಥ ಸ್ವಾಮಿ ಅಂತಂದರೆ ಸಾವಿರಾರು ವರ್ಷದ ಹಿಂದೆ ಇದು ಮೂಲ ಒಂದು ಗವಿ ಮಾತ್ರ ಇದ್ದದ್ದು ಅಷ್ಟೇ. ಆವಾಗ ಸಬಲೇಗೌಡ ಅಂತಕ್ಕಂಥವರು ಬಿ ಬೆಟ್ಟಳ್ಳಿಗೆ ಆವತ್ತಿನ ಕಾಲದಲ್ಲಿ ಅವರು ಆ ಊರಿಗೆ ಪಾಳ್ಯಗಾರರು. ಅವತ್ತು ಈ ದೇವರಿಗೆ ಪೂಜೆ ಇಲ್ಲದೆ ಇರೋ ಕಾರಣದಿಂದ ಅವ್ರ ಮನೆಯಿಂದ ಹಸು ಬಂದು ಹಾಲು ಕರೀತಾ ಇರ್ತದೆ ಕಲ್ಲಿನ ಮೇ ಬಂಡೆ ಮೇಲೆ. ದಿನ ಅವ್ರ ಮನೆಗೆ ಹೋದ್ರೆಲ್ಲ ರಕ್ತ ಕರೀತಾ ಇರ್ತದೆ. ಏನು ಹಿಂಗೆ ಆಯ್ತಾ ಇದೆಯಲ್ಲ ಅಂತ ಅವ್ರು ಬಂದು ನೋಡಿದಾಗ ಈ ಹಸು ಹಾಲು ಕರೀತಾ ಇರ್ತದೆ ಬಂಡೆ ಮೇಲ್ಗಡೆ. ಆ ಬಂಡೆ ಮೇಲ್ಗಡೆ ಹಾಲು ಕರೀತಾ ಇದ್ದದ್ದು ನೋಡ್ಬಿಟ್ಟು ಅವ್ರು ಏನು ಮಾಡ್ತಾರೆ, ಹಸು ನಿಂಬಾಲಿಸ್ತಾರೆ, ಏನಿರ್ಬೋದು ಅಂತೇಳಿ. ಹಾಗೆಲ್ಲ ಹಾಲು ಕರೀತಾ ಇದ್ದದ್ದು ನೋಡ್ಬಿಟ್ಟು ಆ ಯಜಮಾನರು ಹೋಗಿ ಆ ಊರಿನಲ್ಲಿ ಅವತ್ತು ಯೋಚನೆ ಮಾಡ್ತಾ ಮಲಿಕತ್ತಾರೆ, ಏನು ನಮ್ಮ ಹಸು ಹಿಂಗೆ ಹೋಗಿ ಆ ಬಂಡೆ ಮೇಲೆ ಹಾಲು ಕರೀತಾ ಇದೆಯಲ್ಲ ಅಂತೇಳಿ. ಆಗ ಅವ್ರ ಕನಸಿನಲ್ಲಿ ನಾನು ಇಲ್ಲಿ ಒಂದು ದೇವರು ವಡ್ಗಲ್ ರಂಗನಾಥ ಸ್ವಾಮಿ ಅಂತ ನಾನಿದ್ದೀನಿ, ನನಗೆ ನೀನು ಅರ್ಚಕರು ಕರ್ಕೊಬಂದು ಪೂಜೆ ಮಾಡಿಸು ಅಂತ ಹೇಳಿಸ್ತಾರೆ. ಹೇಳಿದಾಗ ಅವ್ರೇನು ಮಾಡ್ತಾರೆ, ಅವತ್ತು ಈಗ ನಮ್ಮ ದೇವಸ್ಥಾನ ಅಭಿವೃದ್ಧಿನ ಇದೆಲ್ಲ ಸುತ್ತಮುತ್ತ ಭಕ್ತಾದಿಗಳು ಹಾಗೂ ಕಮಿಟಿ ಭಕ್ತರು ಅರ್ಚಕರು ಎಲ್ಲ ಸೇರಿ ಇವತ್ತು ದೇವಸ್ಥಾನದ ಅಭಿವೃದ್ಧಿನ ಎಲ್ಲರೂ ಸೇರಿ, ಒಬ್ಬರು ಇಬ್ಬರು ಅಂತೇನಿಲ್ಲ, ಎಲ್ಲರೂ ಸಹಕಾರದಿಂದ ಈ ದೇವಸ್ಥಾನದ ಅಭಿವೃದ್ಧಿ ಇಷ್ಟೊಂದು ನಡ್ಕೊಂಡು ಹೋಗ್ತಾ ಇದೆ. ಇನ್ನೂ ಮುಂದೆ ನಡ್ಕೊಂಡು ಹೋಗುತ್ತೆ ಅಂತ ನಮ್ಗೆ ಆಸೆ ಇದೆ. ಸಾವಿರಾರು ಹಳ್ಳಿ ಆಸ್ತಿ, ಒಬ್ರದ್ದು ನಾಲ್ಕು ಕಾಣಿ, ಒಬ್ಬರು ಕೂಡ ಬಡವರು ನಾಲ್ಕು ಕಾಣಿ ಒಂದು ರೂಪಾಯಿ ಹಾಕಿದ್ದಾರೆ ಇದಕ್ಕೆ.
ಹ್ಞೂ ಹ್ಞೂ
ಇದು ಭಕ್ತಾದಿಗಳ ಆಸ್ತಿ, ಭಕ್ತಾದಿಗಳಿಂದ ಇಷ್ಟು ಅಭಿವೃದ್ಧಿ ಆಗ್ತಾ ಇರೋದು, ಇನ್ನೂ ಭಕ್ತಾದಿಗಳಿಂದ ನಡೀತಾ ಇರೋದು.
ಅಂದರೆ ಈಗ ಸರ್ಕಾರದಿಂದ ನಿಮ್ಗೆ ಏನು ಸವಲತ್ತು ಸಿಗ್ತಾ ಇಲ್ಲ?
ಏನಿಲ್ಲ, ಈಗ ಸರ್ಕಾರದ ಅನುದಾನದಿಂದ ಏನೂ ಇರಲಿಲ್ಲ.
ಹ್ಞೂ.
ಇದೆಲ್ಲ ಭಕ್ತಾದಿಗಳು ಮಾಡ್ತಾ ಇರೋದೆ. ಈ ಗೋಪುರ ಇರ್ಬೋದು, ಇವೇ ಇವಾದ ಇವೆಲ್ಲ ಪ್ರತಿಯೊಂದು ಭಕ್ತಾದಿಗಳಿಂದ ನಡ್ಕೊಂಡು ಹೋಗ್ತಾ ಇದೆ.
ನೀವು ಯಾವಾಗಾದ್ರೂ ಸರ್ಕಾರಕ್ಕೆ ಏನಾದರೂ ಕೇಳಿದ್ದೀರಾ ಸರ್?
ನಾವು ಹೇಳ್ತೀವಿ, ಹೇಳಿದ್ರೆ ಅವ್ರು ಮಾಡಬೇಕಲ್ಲ ಅನ್ನಿ.
ಹಾಂ.
ಏ ನಾವು ಹೇಳಿದ್ರು ಅವರು ಮನ್ಸಿಗೆ ಏನೋ ಎಲ್ಲ.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಮಹಾದೇವ ಸ್ವಾಮಿಯವರು.